ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಹಾಯ್, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಸುಪ್ರಿಯಾ ಭರತ್. ನೀವು ನೋಡ್ತಾ ಇದ್ದೀರಾ ಕಪಲ್ ಟ್ರಾವೆಲ್ ಪೇಜನ್ನು. ನಾವೆಲ್ಲಿದ್ದೀವಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ತಾನೇ?
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಎಲ್ಲ claim online claim
Online how to do ನಮ್ಗೆ ಗೊತ್ತಿಲ್ಲ ಅಂತ ಹೇಳು. ಆನ್ಲೈನ್ ಗೊತ್ತಿಲ್ಲ ನಮಗೆ ಅಂತ ಹೇಳ್ಬೇಕು ತಾನೆ ನೀನು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಎಷ್ಟು ಓದಿದ್ಯಾ ನೀನು? ತೋರಿಸು.
ತುಂಬ
रुको जरा, सबर करो, बोला धक्का बुक्की नहीं करने का।
ಕಷ್ಟ ಆಗ್ತಿದೆ ಲೋಡಿಂಗು. ಈ ಥರ ಮಾಡೋಕ್ಕೆ ಇವತ್ತು ಸಂಜೆ ಆಗುತ್ತೆ.
ನೋಡಿ, ಬೆಂಗಳೂರಿಂದ ಬಂದರೂ ಆಫೀಸ್ ತಾಪತ್ರೆ ತಪ್ಪಿಲ್ಲ.
ಅಂದರೆ ಇವತ್ತು ಶನಿವಾರ ಇವತ್ತು ಇಲ್ಲ
Bharat Bharat
Congratulation brother.
Office
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆಯಿತು, ತೋರ್ಸಪ್ಪ. ತೋರಿಸ್ದ್ಯಾ? ನಡಿ, ಆಯ್ತು. ನೋಡಿ, ಟ್ರೈಪ್ಯಾಡ್ ಬಿಟ್ಟಿಲ್ಲ, ಬರುತ್ತಾ?
ಇದು ತುಂಬಾ ದುಃಖ, ತುಂಬ ಬೇಜಾರಾಗುತ್ತೆ. ಯಾಕಂದ್ರೆ ನಾವು ಲಾಗರ್ಸು ವಿಡಿಯೋಸ್ ಮಾಡಬೇಕು, ಎಲ್ಲ ಮಾಡಬೇಕು. ನಮ್ಮೂರ ಸ್ಟೋರಿ ನಾವು ಹೇಳೋದು ಬೇಡ. ನಾವು ಈ ಥರ ಮಾಡಿದ್ರೆ ಕಷ್ಟ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹಾಗೆ ಈ ಥರ ಇಷ್ಟು ಯಾರಿಗೂ ಕೂಡ ಗೊತ್ತಾಗಲ್ಲ ಇಷ್ಟು ಹೇಳೋದು. ನೋಡಿ ಸ್ನೇಹಿತರೆ, ಇದು ನಮ್ಮ ಊರು. ಇಲ್ಲಿ ನಾನು ಹುಟ್ಟಿ ಬೆಳೆದ ಊರು.
ಸರ್, ಇದು ನಿಮ್ಮೂರ?
ನಾನು ಹುಟ್ಟು ಬೆಳೆದಿದ್ದು.
ಆ ಬಿಸಿಲು ರಕ್ಕೆ ಬಿಸಿಲು ಮಳೆ ಬರುತ್ತಲ್ಲ ನೋಡು.
ಮದ್ದು ಬೀಸುವ ಕಲ್ಲು, ಗನ್ ಪೌಡರ್ ತಯಾರಿಸೋದಕ್ಕೆ ಇದನ್ನು ಬಳಸ್ತಾ ಇದ್ರಂತೆ. ಈ ಒಂದು ಸ್ಥಳದಲ್ಲಿ ಸಿಡಿಮದ್ದು, ಫಿರಂಗಿಗಳಿಗೆ ಬೇಕಾದಂತಹ ಮದ್ದುಗಳನ್ನು ಆನೆಗಳು ಮತ್ತು ಎತ್ತುಗಳ ಸಹಾಯದಿಂದ ತಯಾರಿಸಲಾಗ್ತಿತ್ತಂತೆ. ನಾಲ್ಕು ದಿಕ್ಕಿನಲ್ಲಿ ಬೀಸುವ ಕಲ್ಲಿನ ಯಂತ್ರವನ್ನು ನಿರ್ಮಿಸಿ ಮಧ್ಯದಲ್ಲಿ ಆನೆಗಳು ಎತ್ತುಗಳು ಅದನ್ನು ಸುತ್ತುವರೆದು ಗನ್ ಪೌಡರನ್ನು ತಯಾರಿಸ್ತಾ ಇದ್ವಂತೆ. ಮುಂದೆ ನಾವು ಹೊರಟಿರೋದೇ ಒಂಟಿ ಕಲ್ಲಿನ ಬಸವಣ್ಣನ ನೋಡೋದಕ್ಕೆ. ಒಂದೇ ಕಲ್ಲಿನಿಂದ ಬಸವಣ್ಣನ ಮೂರ್ತಿಯನ್ನು ಇಲ್ಲಿ ನಿರ್ಮಿಸಲಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ನಟಿಸಿರುವಂತಹ ನಾಗರಹಾವು ಸಿನಿಮಾದ ಸಾಕಷ್ಟು ದೃಶ್ಯಗಳನ್ನು ಇಲ್ಲಿ ಸೆರೆ ಹಿಡಿಯಲಾಗಿದೆ.
ವಿಷ್ಣುವರ್ಧನ್ ಸರ್ ಇಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡೋದು.
ಹೌದು.
ಸೊ ಈ ವಿಡಿಯೋನ ಹಾಕ್ತೀವಿ.
ಹ್ಮ್.
ಈ ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದೀನಿ ನೋಡಿ. ವಿಷ್ಣುವರ್ಧನ್ ಸರ್ ಇದೇ ಪ್ಲೇಸಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾರೆ.
ಹಾವಿನ ದ್ವೇಷ ಹನ್ನೆರಡು ವರ್ಷ ಆ ಸಾಂಗ್.
ಹಾ ನೋಡಿ. ಎಣ್ಣೆಕೊಳ ಸಾವಿರದ ಒಂಬೈನೂರ ಎರಡರಲ್ಲಿ ವಿದ್ಯುತ್ ಇನ್ನೂ ಚಾಲನೆಯಲ್ಲಿದ್ದಿಲ್ಲ. ಆಗ ಬೆಳಕಿನ ಹಾಗೂ ಪಂಜುವಿನ ದೀಪಕ್ಕೆ ತೈಲ ಸಂರಕ್ಷಣೆಯನ್ನು ಮುಂಚೆನೆ ಮಾಡಿಟ್ಕೊಳ್ತಾ ಇದ್ರಂತೆ. ಇದು ಹನ್ನೆರಡು ಅಡಿ ಉದ್ದ, ಒಂಬತ್ತು ಅಡಿ ಆಳದಲ್ಲಿದೆ. ಆರು ತಿಂಗಳ ಕಾಲ ಯುದ್ಧ ನಡೀತಾ ಇದ್ದಿದ್ರಿಂದ ಹೊರಗೆ ಹೋಗಲು ಸಾಧ್ಯವೇ ಆಗ್ತಾ ಇರಲಿಲ್ವಂತೆ. ಅಷ್ಟೇ ಅಲ್ಲದೆ ಕಾದ ಎಣ್ಣೆಗಳನ್ನು ಶತ್ರುಗಳನ್ನು ತಡೆಯೋದಕ್ಕೆ ಬಂಡೆಗಳ ಮೇಲೆ ಸುರಿತಾ ಇದ್ರಂತೆ.
ಮಾರ್ಗ್ರೆಟ್, ಮಾರ್ಗ್ರೆಟ್!
ಬೊಂಬೆ ಮಂಟಪ ಯುದ್ಧದಲ್ಲಿ ಮಡಿದಂತಹ ಪಟ್ಟದ ಆನೆ, ಪಟ್ಟದ ಕುದುರೆಗಳನ್ನು ಸಮಾಧಿ ಮಾಡಿದ ನಂತರ ಅದರ ಪ್ರತಿಮೆಗಳನ್ನು ಮಾಡಿಸಿ ಅದಕ್ಕೆ ಪೂಜೆ ಮಾಡ್ತಾ ಇದ್ರಂತೆ. ಐತಿಹಾಸಿಕಕ್ಕೆ ಮುಖ್ಯವಾದ ಕೋಟೆ ಈ ನಗರ. ಮತ್ತಿ ತಿಮ್ಮಣ್ಣ ನಾಯಕನವರ ಮಗನಾದ ಮದಕರಿ ನಾಯಕನವರು ಸಾವಿರದ ಐನೂರ ಎಂಬತ್ತೆಂಟರ ಅವಧಿಯಲ್ಲಿ ಈ ಒಂದು ಕೋಟೆಯ ಆಳ್ವಿಕೆಯನ್ನ ನಡೆಸ್ತಾ ಇರ್ತಾರೆ. ಈ ಒಂದು ಕೋಟೆ ಏಳು ಸುತ್ತಿನ ಕೋಟೆ ಎಂದೇ ಹೆಸರುವಾಸಿಯಾಗಿದೆ. ಯುದ್ಧ ತಂತ್ರಗಳಿಗೆ ಅನುಗುಣವಾಗಿ ಈ ಒಂದು ಕೋಟೆಯನ್ನ ನಿರ್ಮಿಸಲಾಗಿದೆ. ಅಂತಹ ಚಿತ್ರದುರ್ಗದ ಕಲ್ಲಿನ ಕೋಟೆಯನ್ನ ಹತ್ತೋದಕ್ಕೆ ಜ್ಯೋತಿರಾಜ್ ಅಂದರೆ ಕೋತಿರಾಜ್ರವರು ಪ್ರಸಿದ್ಧವಾಗಿದ್ದಾರೆ.
ಒಂದ್ ಹಸಿ ಹಸಿ ಇದೆ, ಸ್ವಲ್ಪ ಒಣಗಲಿ ಅಂತ ಕಾಯ್ತಾ ಇದ್ದಾರೆ. ಒಣಕವ್ನ ಹೋಗಿ ನೋಡ್ಕೊಂಡ್ ಬರ್ರಿ, ಮತ್ತೆ ಒಂದ್ಸರಿ ಅತ್ತೆ ತೋರಿಸ್ತೀನಿ.
ಬನ್ನಿ, ಆಶ್ರಮಕ್ಕೆ ಬರ್ಲಿಲ್ಲ.
ಬರ್ತೀನಕ್ಕ ನಾನು ಒಂದ್ಸರಿ ಬಂದು ಅಣ್ಣನ ಮೀಟ್ ಮಾಡಿ ಒಂದ್ಸರಿ ಆಶ್ರಮಕ್ಕೆ ಹೋಗ್ತೀನಿ ನಾನು ಒಂದು.
ಹಾಗೆ ಜ್ಯೋತಿರಾಜ್ರವರು ಭರತ್ ಬಾಡಿ ಎಷ್ಟು ಫ್ಲೆಕ್ಸಿಬಲ್ ಇದೆ ಅಂತ ನೋಡೋದಕ್ಕೆ ಈ ಒಂದು ರಬ್ಬರನ್ನು ಕೊಟ್ಟರು. ಎಷ್ಟೇ ಪ್ರಯತ್ನ ಪಟ್ಟರು ಈ ಒಂದು ರಬ್ಬರನ್ನು ಎಳೆಯೋದಕ್ಕೆ ಆಗಲೇ ಇಲ್ಲ. ಆವಾಗ ಅವ್ರು ಹೇಳಿದ್ದು, ಆ ಒಂದು ರಬ್ಬರ್ನ ಸಹಾಯದಿಂದನೇ ನಾವೊಂದು ಬಾಡಿಯನ್ನು ಕಂಟ್ರೋಲ್ ಮಾಡೋದನ್ನು ಕಲ್ತಿರ್ತೀವಿ ಅಂತ ಹೇಳಿದ್ರು. ನಿಜವಾಗ್ಲೂ ಇಂತಹ ಸಾಹಸಗಾರನನ್ನು ಮೀಟ್ ಮಾಡಿದ್ದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ನೋಡೋಕೆ ಹೊರಟಿರೋದೇ ಮದಕರಿ ನಾಯಕನ ಆಡಳಿತ ಕಚೇರಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಳಗಿನ ಒಂದು ಬೇಸ್ಮೆಂಟ್ ಮಾತ್ರ ಕಲ್ಲಿನಿಂದ ನಿರ್ಮಿಸಲಾಗಿದೆ, ಆದರೆ ಇಡೀ ಗೋಡೆ ಮಣ್ಣಿನಿಂದ ಆವೃತವಾಗಿದೆ. ಈ ಒಂದು ಖಜಾನೆ ನಾನೂರರಿಂದ ಐನೂರು ವರ್ಷದ ಹಳೆಯ ಖಜಾನೆ ಅಂತ ಹೇಳ್ಬೋದು. ಮದಕರಿ ನಾಯಕರು ಅವರಲ್ಲಿದ್ದಂತಹ ಚಿನ್ನಾಭರಣಗಳನ್ನು ಈ ಒಂದು ಖಜಾನೆಯಲ್ಲಿ ಮುಚ್ಚಿಡ್ತಾ ಇದ್ರಂತೆ. ಅಕ್ಕ ತಂಗಿಯರ ಹೊಂಡ. ವೀರ ಮದಕರಿ ನಾಯಕ ಮತ್ತು ಹೈದರಾಲಿಯ ಮಧ್ಯೆ ನಡೆದಂತಹ ಯುದ್ಧದಲ್ಲಿ ವೀರ ಮದಕರಿ ನಾಯಕ ಸೋಲನ್ನು ಅನುಭವಿಸ್ತಾರೆ. ಹೈದರಾಲಿ ಅನ್ನದಲ್ಲಿ ವಿಷ ಹಾಕಿ ಮದಕರಿ ನಾಯಕನನ್ನ ಸಾಯಿಸ್ತಾರೆ. ಇದನ್ನ ತಿಳಿದ ಹೆಂಡತಿಯರು ಇಬ್ಬರು ಒಂದೊಂದು ಹೊಂಡದಲ್ಲಿ ಬಿದ್ದು ಸಾಯ್ತಾರೆ. ಆಗಿನಿಂದ ಇದಕ್ಕೆ ಅಕ್ಕ ತಂಗಿಯರ ಹೊಂಡ ಎಂದು ಹೆಸರು.
ನಂತರ ನೀವು ನೋಡ್ತಾ ಇರೋದೇ ತಣ್ಣೀರಿನ ಹೊಂಡ. ಈ ನೀರು ಎಷ್ಟು ತಂಪಾಗಿದೆ ಅಂದರೆ ಅಲ್ಲಿ ಕೂತು ವಿಶ್ರಮಿಸೋದಕ್ಕೆ, ಒಂದು ಕಾಲದಲ್ಲಿ ಕುಡಿಯೋದಕ್ಕೆ ಯೋಗ್ಯವಾದಂತಹ ನೀರು ಇದಾಗಿತ್ತಂತೆ. ಎಲ್ಲ ಕೇಳಿದ ಮೇಲೆ ಕೋಟೆ ಹತ್ತು ದಣದ ಮೇಲೆ ಈ ನೀರನ್ನು ಕುಡಿದೆ ಇರೋದಕ್ಕಾಗತ್ತಾ? ಭರತ್ ನೋಡೇ ಬಿಡೋಣ ಅಂತ ಹೇಳಿ ಆ ನೀರನ್ನು ಕುಡಿದು ಹೇಗಿದೆ ಅಂತ ಟೆಸ್ಟ್ ಮಾಡೇ ಬಿಟ್ಟ.
ಅಯ್ಯೇ, ಅದೇ ಸಮಾಧಾನ ಆಯ್ತು ಇವಾಗ.
ನೋಡಿ ಸ್ನೇಹಿತರೆ, ಈ ನೀರಿಂದ ಮುಖ ಬೆಳ್ಳಗಾಯ್ತು.
ಹಂಗೆ ಯಪ್ಪ ಭಾಳ ಬೆಳ್ಳಗದೆ ಬಾ. ಚೆನ್ನಾಗಿದೆ ಜೋಡಿ ನಿಮ್ಮಿಬ್ರದ್ದು, ಎರಡು ಜೋಡಿನೂ.
ನಿಮ್ ನೋಡಿ ಚೆನ್ನಾಗಿದೆ, ಖುಷಿ ಆಗುತ್ತೆ ನೋಡಿ. ಇಂಥ ಕಾಲದಲ್ಲಿ <laughs> ನೀವು ಎಷ್ಟು
ನಾವು ಕಣ್ಣಿದ್ದೆ ನಡೆಯೋಕ್ಕಾಗ್ತಾ ಇಲ್ಲ. ನಮ್ದು ಬೆಂಗಳೂರು ಸರ್.
ಹೈದರಾಲಿಯ ಸೈನ್ಯ ನಮ್ಮ ಕೋಟೆಯನ್ನು ಮುತ್ತಿದೆ. ಹೋಗಿ ರಣಕಹಳೆಯನ್ನು ಊದಿ.
Thank you ಹೇಳ್ತೀನಿ ನಾನು ಬಿಟ್ಟಿದ್ದಕ್ಕೆ ಒಳಗಡೆ ಹೋಗೋಕ್ಕೆ.
ಈಗ ನಾವಿರೋದು ಮೇಲ್ದುರ್ಗದ ಹಿರೇಕಲ್ಮಠದಲ್ಲಿ. ಮೇಲಿನ ಭಾಗದ ಒಂದು ದೇವಸ್ಥಾನವನ್ನು ಮೇಲ್ದುರ್ಗ ಅಂತ ಕರೆಯಲಾಗ್ತಾ ಇತ್ತು. ಕೆಳಗಿನ ಒಂದು ಭಾಗವನ್ನು ಕೆಳದುರ್ಗ ಅಂತ ಕೈ ಕರೆಯಲಾಗ್ತಾ ಇತ್ತು. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ತೂಗುಯಾಲೆ ಆಡೋದಕ್ಕೆ ಇದ್ದಂತಹ ಸ್ಥಳ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಕುದುರೆಯ ಒಂದು ರೀತಿಯಲ್ಲಿ ಈ ಒಂದು ಬೆಟ್ಟವನ್ನು ಹತ್ತಿ ಮೇಲಕ್ಕೆ ಹೋಗಬೇಕಾಗತ್ತೆ. ನಿಜವಾಗ್ಲೂ ಇಂತಹ ಸಾಹಸಕ್ಕೆ ನಾನಂತೂ ಕೈ ಹಾಕಿಲ್ಲ. ನೀವೇನಾದರೂ ದುರ್ಗ ಕಡೆ ಹೋದರೆ ಈ ಒಂದು ಪ್ಲೇಸ್ನ ಮೇಲೆ ಹೋಗಿ ನೋಡ್ಕೊಂಡು ಬನ್ನಿ. ಈಗ ನಾವು ಎಂಟರ್ ಆಗ್ತಾ ಇರೋದೇ ಸಂಪಿಗೆ ಸಿದ್ದೇಶ್ವರ ಗುಡಿಗೆ. ಈ ಒಂದು ಗುಡಿ madakarinayaka ರ ಒಂದು ಟೈಮ್ನಲ್ಲಿ ತುಂಬ ಪ್ರಮುಖವಾದಂತಹ ದೇವಸ್ಥಾನ ಅಂತಾನೆ ಹೇಳ್ಬೋದು. ಇಲ್ಲಿ ಯಜ್ಞ ಕುಂಡಗಳಾಗಿರ್ಬೋದು, ಪಟ್ಟಾಭಿಷೇಕಗಳಾಗಿರ್ಬೋದು, ಚಿತ್ರದುರ್ಗದ ಪಾಳೆಗಾರರ ರಾಜರಿಗೆ ಪಟ್ಟಾಭಿಷೇಕ ನಡೀತಾ ಇದ್ದಂತಹ ದೇವಸ್ಥಾನ ಇದಾಗಿದೆ. ಇಂತಹ ಒಳ್ಳೆ ಇತಿಹಾಸ ಇರುವಂತಹ ಒಂದು ದೊಡ್ಡ ಕೋಟೆ, ಏಳು ಸುತ್ತಿನ ಕೋಟೆ ನಮ್ಮ ಚಿತ್ರದುರ್ಗದಲ್ಲಿದೆ ಅಂದರೆ ನಮಗೆ ಇದಕ್ಕಿಂತ ಹೆಮ್ಮೆ ಇನ್ನೊಂದಿಲ್ಲ ಅಂತ ಹೇಳ್ಬೋದು.
ಸ್ನೇಹಿತರೆ ನೋಡಿ ಸ್ನೇಹಿತರೆ, ನನಗೆ ನನಗೆ ಕೋಟೆಗಳು ತುಂಬ ಇಷ್ಟ. ಪರಿಸರ ಪ್ರೇಮಿ ನಾನು, ಪ್ಲಸ್ ಹಿಸ್ಟ್ರಿ ಪ್ರೇಮಿ. ಹಿಸ್ಟ್ರಿ ಪರಿಸರ ಇನ್ನೂ ನೋಡ್ಬೇಕು, ತುಂಬ ಇತ್ತು ನೋಡೋದು. ಇನ್ನೂ ಅಲ್ಲಿ ಮಹಾರಾಜದೆಲ್ಲ ಇದೆ. ಆದರೆ ಮಿಸ್ಸಸ್ಗೆ ಹತ್ತಕ್ಕಾಗಲ್ಲ, ಇಡೋಕ್ಕಾಗಲ್ಲ, ಪಾಪ ತುಂಬ ಕಷ್ಟಪಡ್ತಾಳೆ.
ಹಾಗಿದ್ರೆ ಇನ್ಯಾಕ್ ತಡ, ನೀವು ಕೂಡ ಈ ಕೂಡಲೇ ಚಿತ್ರದುರ್ಗದ ಕಲ್ಲಿನ ಕೋಟೆಗೆ ಹೋಗೋದಕ್ಕೆ ಈಗಲೇ ಪ್ಲ್ಯಾನ್ ಮಾಡಿ ಹೋಗಿ ಬನ್ನಿ. ನನಗೆ ಎಷ್ಟಾಯಿತೋ ಅಷ್ಟು ಪ್ಲೇಸನ್ನು ನಾನು ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ನೀವು ಹೋಗಿ ಇನ್ನು ಯಾವ್ಯಾವ ಪ್ಲೇಸ್ನ ನೋಡಬೇಕು ಅನಿಸುತ್ತೋ ಎಲ್ಲದನ್ನು ನೋಡ್ಕೊಂಡು ಬನ್ನಿ. ನಿಜವಾಗ್ಲೂ ದಿನ ಕಳೆದಿದ್ದೇ ಗೊತ್ತಾಗಿಲ್ಲ. ಇಂತಹ ಒಳ್ಳೆ ಒಳ್ಳೆ ಸ್ಥಳಗಳನ್ನು, ಜಾಗಗಳನ್ನು ತೋರಿಸೋದಕ್ಕೆ ನಮ್ಮ ಕಪಲ್ ಟ್ರಾವೆಲ್ ಪೇಜ್ ಯಾವಾಗಲೂ ಸಿದ್ಧವಾಗಿರುತ್ತೆ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ, ಮತ್ತೊಂದು ಜಾಗದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ, ನೀವೆಲ್ಲರೂ ವಿಡಿಯೋ ನೋಡೋದಷ್ಟೇ ಅಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಶುಭಾಶಯವನ್ನು ನಮಗೆ ತಿಳಿಸಿ. ನಿಮ್ಮೆಲ್ಲರಿಗೂ ಈ ಏಳು ಸುತ್ತಿನ ಕೋಟೆಯ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗುವವರೆಗೂ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೀವು ಹೋಗಿ ಬರೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Love you all. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ದೇವರು ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯುಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ.